ನನಗ್ ನಿದ್ರೆ ಬಂದಿತ್ತು, ನಿಮ್ಗೂ ಏನಾದ್ರು ಬಂದಿದ್ಯಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ನಮಸ್ಕಾರ. ಹಿಂದೆ ಇರೋರ್ಗೆ ಬಹಳ ಸಂತೋಷ. ವೇದಿಕೆ ಇರುವಂತ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಜಿಲ್ಲಾ ಉಸ್ತುವಾರಿ ಸಚಿವರಂತ ಶಿವಾನಂದ ಪಾಟೀಲ್ ರವರೇ, ಲೋಕೋಪಯೋಗಿ ಇಲಾಖೆಯ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರೇ, ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸ್ ಮಾನೆ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಂತ ಹಿರಿಯರಂತ ಸಲೀಂ ಅಹಮದ್ ಅವರೇ, ನೂತನವಾಗಿ ವಿಧಾನಸಭೆಗೆ ಪ್ರವೇಶವನ್ನು ಮಾಡ್ತಕ್ಕಂಥ ಯಾಸೀರ್ ಖಾನ್ ಪಠಾಣ್ ರವರೇ, ಪ್ರಕಾಶ್ ಕೋಳಿವಾಡ್ರವರೇ, ಎಸ್ ಆರ್ ಪಾಟೀಲ್ ರವರೇ, ನಮ್ಮ ಉಪಾಧ್ಯಕ್ಷರು ಗ್ಯಾರಂಟಿ ಸಮಿತಿಗೆ, ಖಾದ್ರಿ ಅವರೇ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಅಂತ ಸಂಜೀವ್ ನೀಲಗಿ ಅವರೇ, ಸೋಮಣ್ಣ ಬೇವಿನಮರವರೇ, ನಮ್ಮ ಮುಖಂಡರಾದ ಆನಂದ್ ಗದ್ದೆಯವ್ರ ಎಲ್ಲ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ವಿವಿಧ ಸಂಘ ಸಂಸ್ಥೆಯ ಎಲ್ಲ ಗೌರವಾನ್ವಿತ ಅಧ್ಯಕ್ಷಗಳೇ, ಸದಸ್ಯಗಳೇ, ಎಲ್ಲ ನನ್ನ ಹಿರಿಯ ಅಧಿಕಾರಿಗಳೇ, ವೇದಿಕೆ ಇರುವಂಥ ಎಲ್ಲ ಗಣ್ಯರೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ತಾಯಂದಿರೇ, ಯುವಕರೇ, ಹಿರಿಯರೇ, ರೈತ ಬಂಧುಗಳೇ, ನಾನು ಇವತ್ತು ಹಾನಗಲ್ ಕ್ಷೇತ್ರದ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮದ ಉದ್ಘಾಟನೆಗಾಗಲಿ ಶಂಕುಸ್ಥಾಪನೆಗೆ ಬರಲಿಲ್ಲ. ನಾವು ಮುಖ್ಯಮಂತ್ರಿಗಳು ಬಂದಿರೋದು ಈ ಜಿಲ್ಲೆಯ ಮಹಾಜನತೆ ಕೊಟ್ಟಂತ ಶಕ್ತಿ ಮತ್ತು ಹಾನಗಲ್ ಕ್ಷೇತ್ರದ ಮಹಾಜನತೆ ಕೊಟ್ಟಂತ ಶಕ್ತಿಗೆ ನಿಮ್ಮ ಋಣವನ್ನ ತೀರಿಸಬೇಕು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೇವೆ. ನಿಮ್ಮ ಋಣ ಇರ ಸ್ವಲ್ಪ ನಿಮ್ಮ ಋಣ ತೀರಿಸಬೇಕು ಅಂತ ಹೇಳಿ ಬಂದಿದ್ದೇವೆ. ಅಧಿಕಾರ ನಶ್ವರ, ಸಾಧನೆಗಳು ಅಜಾಮರ, ಆದ್ರೆ ಮತದಾರರೇ ಈಶ್ವರ. ಕೊನೆಗೆ ಎಲ್ಲೋದ್ರೂ ಕೂಡ ಮತದಾರರಿಗೆ ಸೇವೆಯನ್ನು ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಇದು ಕಾಂಗ್ರೆಸ್ ಸರ್ಕಾರದ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಒಂದು ಸಂಕಲ್ಪ. ಈ ಕೆಲಸವನ್ನ ರಾಜ್ಯದ ಉದ್ದಗಲೂ ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ಶಿವಾನಂದ ಪಾಟೀಲರು ಮತ್ತು ನಮ್ಮ ಶ್ರೀನಿವಾಸ್ ಮಾನೆಯವರು ಹೇಳ್ದಂಗೆ ಇದೊಂದು ಐತಿಹಾಸಿಕವಾದಂಥ ಭೂಮಿ. ಶಿಶುನಾಳ ಶರೀಫ್ರಿಂದ ಹಿಡಿದು ಕನಕದಾಸರವರಿಂದ ಹಿಡಿದು ಇನ್ನು ಅನೇಕ ಸಂತರು, ಶಿವಬಿಗಳು ಎಲ್ಲ ಸೇರಿ ಜನ್ಮ ಕೊಟ್ಟಂತ ಈ ಪವಿತ್ರವಾದಂಥ ಭೂಮಿ. ಮಾನ್ಯ ಶ್ರೀ ನಿಜಲಿಂಗಪ್ಪನವರು ಕೂಡ ವಿಧಾನಸಭೆಗೆ ಕಳಿಸ್ಕೊಟ್ಟಂತ ಒಂದು ಭೂಮಿ ಇದು. ಸೊ ಅವರು ಶಕ್ತಿ ತುಂಬಿ ಇವತ್ತು ಇಡೀ ರಾಜ್ಯದಲ್ಲಿ ನಿಮ್ಮ ಜಿಲ್ಲೆಯ ಕಾರ್ಯಕರ್ತರು, ಮತದಾರರು ಕೊಟ್ಟ ತೀರ್ಪೇನಿದೆ, ಆರು ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮನ್ನ ಗೆಲ್ಲಿಸ್ಕೊಟ್ಟು ನೂರ ಮೂವತ್ತಾರರಿಂದ ನೂರ ಮೂವತ್ತೆಂಟಕ್ಕೆ ಹೇರಿಸಿ ಎರಡು ಇಂಡಿಪೆಂಡೆಂಟ್ ಒಟ್ಟು ನೂರ ನಲವತ್ತಾರು ಜನ ವಿಧಾನಸಭೆಯಲ್ಲಿ ಒಂದು ಐತಿಹಾಸಿಕವಾದಂಥ ನಂಬರನ್ನ ಕೊಟ್ಟಿದ್ದೀರಿ. ಅಧಿಕಾರ ಕೊಟ್ಟ ದಿನ ನೀವೆಲ್ಲ ಬಹಳ ವಿಶ್ವಾಸ ಇಟ್ಟು, ನಂಬಿಕೆ ಇಟ್ಟು ನಮ್ಮನ್ನ ಅಸೆಂಬ್ಲಿಗೆ ಕಳಿಸ್ಕೊಟ್ರಿ. ನಾವು ನೀವು ಮಾತು ಕೊಟ್ಟಿದ್ದು, ಬೆಲೆ ಏರಿಕೆಯಿಂದ ನೀವೆಲ್ಲ ತತ್ತರಿಸ್ತಾ ಇದ್ದೀರಿ, ಆದಾಯ ಪಾತಾಳಕ್ಕೆ ಹೊಂಟೋಯ್ತು, ಬೆಲೆ ಏರಿಕೆ ಗಗನಕ್ಕೆ ಹೊಂಟೋಯ್ತು. ನಿಮ್ಮ ಎಲ್ಲ ಸಾಮಾನ್ಯ ಜನರ ಬದುಕಿಗೆ ಪ್ರತಿಯೊಂದು ಪೆಟ್ರೋಲು, ಡೀಸೆಲ್ಲು, ಸಿಮೆಂಟು, ಕಬ್ಬಣ, ಎಣ್ಣೆ, ಎಣ್ಣೆ ಅಂದ್ರೆ ನಿಮ್ಮ ಎಣ್ಣೆ ಅಲ್ಲ, ಅಡುಗೆ ಎಣ್ಣೆ, ಅವೆಲ್ಲ ಸೇರಿ ಎಲ್ಲ ಏನ್ ತೆಗೆದುಕೋಬೇಕಾದ್ರೂ ಕತ್ರಿ ಪಿಕ್ ಪಾಕೆಟ್ ಮಾಡೋಂಥ ಕೆಲಸ ಬಿಜೆಪಿ ಸರ್ಕಾರ ಮಾಡ್ಕೊಂಡು ಬಂತು. ನಾವು ಮೂವತ್ತೆಂಟು ಪರ್ಸೆಂಟ್ ಅಷ್ಟು ಹಣ ಕೇಂದ್ರಕ್ಕೆ ಕೊಟ್ರೆ ನಮ್ಗೆ ವಾಪಸ್ ಬರೀ ಹದಿಮೂರು ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಅಂಥದ್ರಲ್ಲಿ ಇವತ್ತು ನಾಲ್ಕು ಲಕ್ಷಕ್ಕೂ ಹೆಚ್ಚು ಕೋಟಿ ರೂಪಾಯಿ ಹಣ ಒಂದು ಬಜೆಟ್ ಅನ್ನ, ದಾಖಲೆ ಬಜೆಟ್ ಅನ್ನ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಇವತ್ತು ಕೊಟ್ಟಿದ್ದಾರೆ. ನಮ್ಮ ಶ್ರೀನಿವಾಸ್ ಮಾನೆಯವರು ಬಹಳ ಕ್ರಿಯಾಶೀಲ ಒಬ್ಬ ಶಾಸಕ, ಕ್ರಿಯಾಶೀಲ ಶಾಸಕರು. ಅವರು ಗ್ರಾಮೀಣ ಪ್ರದೇಶದ ಬದುಕಿದ ಜನರ ನಾಡಿಯನ್ನ ಹಿಡಿದು ಬರೀ ನೀರಾವರಿ ಇಲಾಖೆ ಆಗಲಿ, ಪಿ ಡಬ್ಲ್ಯೂ ಇಲಾಖೆ ಬಗ್ಗೆ ಚರ್ಚೆ ಮಾಡಲಿಲ್ಲ ನಮ್ಮ ಹತ್ರ. ಇವತ್ತು ಏನು ರೆವಿನ್ಯೂ ಇಲಾಖೆಯಿಂದ ನಿಮಗೆ ಒಂದು ಆಧಾರ ಕೊಡಿಸ್ಬೇಕು, ಏನು ನಿಮ್ಮ ಜಮೀನನ್ನ ಸಕ್ರಮ ಮಾಡಬೇಕು, ವಿದ್ಯುತ್ ಶಕ್ತಿ ವಿಚಾರದಲ್ಲಿ ಯಾವ ರೀತಿ ಸಮರ್ಪಕವಾಗಿ ವಿದ್ಯುತ್ ಶಕ್ತಿಯನ್ನು ಕೊಡಬೇಕು. ಹಿಂದೆ ಬಂಗಾರಪ್ಪನವರ ಕಾಲದಲ್ಲಿ ವಿದ್ಯುತ್ ಶಕ್ತಿ ಕೊಡಬೇಕು ಅಂತ ತೀರ್ಮಾನ ಆಯಿತು. ಆಮೇಲೆ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ನಾನು ವಿದ್ಯುತ್ ಶಕ್ತಿ ಮಂತ್ರಿ ಆದ್ಮೇಲೆ ಆರರಿಂದ ಏಳು ಗಂಟೆಗೆ ಏರಿಸಿದ್ರು. ಈಗ ವಿವಿಧ ಸೋಲಾರ್ ಸ್ಕೀಮ್ಗಳನ್ನ ತಂದು, ಕುಸುಮ ಯೋಜನೆ ಅಂತ ಕೂಡ ತಂದು ಪ್ರತಿ ತಾಲೂಕಿನಲ್ಲಿ ಇಪ್ಪತ್ತು ಮೆಗಾವ್ಯಾಟ್ ಆರು ಶಾಶ್ವತವಾಗಿ ಇರಬೇಕು ಅಂತ ತೀರ್ಮಾನ ಮಾಡಿ ಎಲ್ಲರೂ ಕೂಡ ಅಗಲತೆ ನೀರನ್ನು ಕೊಡಬೇಕು ಅನ್ನೋದು ಕೂಡ, ವಿದ್ಯುತ್ ಶಕ್ತಿಯನ್ನು ಕೊಡಬೇಕು ಅನ್ನೋದು ಕೂಡ ಇವತ್ತು ತೀರ್ಮಾನ ಮಾಡಿ ರೈತರ ಬದುಕಿಗೆ ನಾವು ಸಹಾಯವನ್ನು ಮಾಡ್ತಾ ಇದ್ದೇವೆ. ಇವತ್ತು ರೈತರಿಗೋಸ್ಕರ ತೆಗೆದುಕೊಂಡಂತ ಅನೇಕ ನಿರ್ಧಾರಗಳು, ನಾವು ಬರೀ ಖಾಲಿ ಮಾತಾಡ್ಲಿಕ್ಕೆ ಇಲ್ಲಿಗೆ ಬಂದು ನಿಂತಿಲ್ಲ. ಇಲ್ಲಿ ನಿಮ್ ಚಪ್ಪಾಳೆಗೆ ನಾವು ಬಂದು ಇಲ್ಲಿ ನಿಂತಿಲ್ಲ. ನೀವು ಕೊಟ್ಟಂತ ಶಕ್ತಿ, ಆ ಶಕ್ತಿಗೆ ನಿಮ್ಗೂ ಕೂಡ ಒಳ್ಳೆ ಶಾಸಕರನ್ನ ಆಯ್ಕೆ ಮಾಡಿದ್ದೀವಿ, ಒಳ್ಳೆ ಪಕ್ಷ ಆಯ್ಕೆ ಮಾಡಿದ್ದೀವಿ ಅಂತ ಹೇಳಿ ನಿಮ್ಮೆಲ್ಲರೂ ಕೂಡ ಮಂದಟ್ಟು ಮಾಡಿ, ನೀವು ಕೂಡ ಆತ್ಮಲೋಕವನ್ನ ಮಾಡಿ ಮುಂದಕ್ಕೆ ಮತ್ತೆ ಈ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತೆಂಟಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಇದೇ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ನಿಮಗೆಲ್ಲ ಮನವಿ ಮಾಡಲಿಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ. ನಮ್ಮ ಆಚಾರ ವಿಚಾರಗಳನ್ನ ಉತ್ತಮವಾದ ಕೆಲಸದಿಂದ ತಾವೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಈಗ ಸುಮ್ಮನೆ ಖಾಲಿ ಮಾತಾಡತ್ರ ಅರ್ಥ ಇಲ್ಲ. ರೂಪಕ್ಕೆ ಗುಣ ಇರಬೇಕು, ಇಲ್ಲ ಅಂದ್ರೆ ಅದು ವ್ಯರ್ಥ. ಹಸ್ತವನಿಗೆ ಹೊಟ್ಟೆಗೆ ಊಟ ಕೊಟ್ಟಾಗ ಆ ಊಟದ ಬೆಲೆ ಅರ್ಥ ಆಗ್ತದೆ. ಹಂಗೆ ನಾವು ನಮ್ಮ ಐದು ಗ್ಯಾರಂಟಿಗಳನ್ನ ನೊಂದಂತ ಸಂದರ್ಭದಲ್ಲಿ ಇವತ್ತು ಕೊಟ್ಟು ನಿಮ್ಮ ಬದುಕಿಗೆ ಶಕ್ತಿಯನ್ನು ತುಂಬಿದ್ದೇವೆ. ಸಂಸ್ಕಾರದಲ್ಲಿ ವಿದ್ಯೆ ಇರಬೇಕು. ಬರೀ ವಿದ್ಯೆ ಇದ್ಕೊಂಡು ಸಂಸ್ಕಾರ ಇಲ್ಲದೆ ಹೋದ್ರೆ ಸಾಧ್ಯ ಇಲ್ಲ. ಸೊ ಸಂಸ್ಕಾರ ಇಲ್ಲ ಅಂದ್ರೆ ವಿದ್ಯೆನೂ ಕೂಡ ವ್ಯರ್ಥ. ಹಂಗೆ ಪರೋಪಕಾರ ಮಾಡಲಿಲ್ಲ ಅಂದ್ರೆ, ನಿಮ್ಮ ಬದುಕಿನಲ್ಲಿ ನಮಗೆ ಕೊಟ್ಟಂತ ಅವಕಾಶದಲ್ಲಿ ನಿಮಗೆ ಸೇವೆ ಮಾಡಲಿಲ್ಲ ಅಂದ್ರೆ, ನಮ್ಮ ಅಧಿಕಾರದ ಅವಧಿಯಲ್ಲಿ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡಲಿಲ್ಲ ಅಂದ್ರೆ ಈ ನಮ್ಮ ಅಧಿಕಾರ ಕೂಡ ವ್ಯರ್ಥ. ಅದಕ್ಕೋಸ್ಕರನೇ ಇವತ್ತು ನಾವು ಸಿಕ್ಕಿದಂತ ಒಂದು ಅವಕಾಶದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ತಂದು ಇವತ್ತು ನಿಮ್ಗೆ ನಾವು ನಿಮ್ಮ ಋಣವನ್ನ ತೀರಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ನಮ್ ಗೌರವ ನಮ್ಮ ನಾಲ್ಗೆಯಲ್ಲಿ ಇರ್ತದೆ. ಅಂದ್ರೆ ನಾವೇನು ಮಾತು ಕೊಡ್ತೇವೆ ಆ ಮಾತನ್ನು ಉಳಿಸ್ಕೊಳ್ಬೇಕು. ನಮ್ಮ ಸಂಸ್ಕಾರ ಕೂಡ ನಾವು ಮಾತಲ್ಲಿ ಇರ್ತೇವೆ. ನಾನು ಯಾಕೆ ಈ ಮಾತನ್ನ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ನಿಮ್ಮ ಶಾಸಕರನ್ನ ನಾನು ಗಮನಿಸ್ತಾ ಇದ್ದೇನೆ. ಕಳೆದ ಇಪ್ಪತ್ತೈದು ಇಪ್ಪತ್ತೈದು ವರ್ಷದಿಂದ ಯಾವ ಸಮಾಜಕ್ಕೂ ಕೂಡ ನೋವಾಗದ ರೀತಿಯಲ್ಲಿ ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡೋಗಿ ಅವ್ರಿಗೇನು ಒಂದು ದೊಡ್ಡ ಸಮಾಜದ ಬಲ ಇಲ್ಲ, ಅವರ ಹೃದಯ ಶ್ರೀಮಂತಿಕೆಯಲ್ಲಿ ಇಟ್ಕೊಂಡು ಎಲ್ಲ ವರ್ಗದ ಜನರು ಕೂಡ ಇವತ್ತು ಅವರ ಕೈಯನ್ನು ಹಿಡಿದು ಒಂದು ಬಲಿಷ್ಠವಾದಂತಹ ಸರ್ಕಾರ ಇದ್ದಾಗ ಕೂಡ, ಆಪರೇಷನ್ ಲೋಟಸ್ ಮಾಡಿ ಒಂದು ಸರ್ಕಾರ ಬಂದಾಗ ಕೂಡ ನೀವು ಅವರ ಕೈಯನ್ನು ಹಿಡಿದು ವಿಧಾನಸಭೆಗೆ ಕಳಿಸಿ ಈಗ ಮತ್ತೆ ಅವರನ್ನ ಇವತ್ತು ಆಯ್ಕೆ ಮಾಡಿ ನಿಮ್ಮ ಸೇವೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಏನು ಆ ಚುನಾವಣೆಗಳ ಸಂದರ್ಭದಲ್ಲಿ ನಾವು ಏನು ಮಾತು ಕೊಟ್ಟಿದ್ದು, ನಾನಾಗ್ಲಿ, ಸಿದ್ದರಾಮಯ್ಯನವರಾಗ್ಲಿ, ಸತೀಶ್ ಆಗ್ಲಿ, ಸಲೀಂ ಅಹಮದ್ ಅವರಾಗ್ಲಿ, ಯಾರೇ ಆಗ್ಲಿ, ನಿಮ್ಮ ಪ್ರತಿನಿಧಿಗಳು ನಾವೇನು ನಮ್ಮ ಪಕ್ಷದ ಪರವಾಗಿ ಮಾತು ಕೊಟ್ಟಿದ್ದು, ಆ ಮಾತನ್ನ ಪ್ರತಿ ಹಂತದಲ್ಲೂ ಕೂಡ ಉಳಿಸ್ಕೊಂಡು ನಿಮ್ಮ ಬದುಕಿನಲ್ಲಿ ನಾವು ಭಾಗಿಯಾಗಿದ್ದೇವೆ. ಬಿಜೆಪಿ ಅವರು ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದೇವೆ. ಈಗ ಹಾಲಿನ ಬೆಲೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡುದು, ಏನ್ ಸರ್ಕಾರ ತಗೋತಾ? ರೈತರು ಕೊಟ್ಟು. ಈಗ ಪೆಟ್ರೋಲ್ ಬೆಲೆ, ಡೀಸೆಲ್ ಜಾಸ್ತಿ ಆಯ್ತು, ಸಿಮೆಂಟ್ ಬೆಲೆ ಜಾಸ್ತಿ ಆಯ್ತು, ಕಬ್ಬಿಣದ ಬೆಲೆ ಜಾಸ್ತಿ ಆಯ್ತು. ತಾಯಂದಿರೆಲ್ಲ ಇದ್ದೀರಿ, ಚಿನ್ನದ ಬೆಲೆ ಮೂವತ್ತು ಸಾವಿರ ರೂಪಾಯಿ ಇದ್ದಿದ್ದು ಒಂದ್ ಲಕ್ಷ ರೂಪಾಯಿ ಆಗೋಗಿದೆ. ಒಂದು ಕೆಜಿ ಒಂದು ಕೋಟಿ ರೂಪಾಯಿ ಆಗೋಗಿದೆ. ಬೆಳ್ಳಿ ಬೆಲೆ ಜಾಸ್ತಿ ಆಗೋಗಿದೆ. ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಲಿಲ್ಲ. ಕಾಂಗ್ರೆಸ್ ಅವ್ರ ಮೇಲೆ ಆಕ್ರೋಶ ಅಂತ. ಕಾಂಗ್ರೆಸ್ ಅವ್ರ ಮೇಲೆ ಯಾವಾಗ ಆಕ್ರೋಶ ಪ್ರಾರಂಭ ಮಾಡಿದ್ರು ಅದೇ ದಿನ ಮತ್ತೆ ಕೇಂದ್ರ ಸರ್ಕಾರ ಪೆಟ್ರೋಲು, ಡೀಸೆಲ್, ಗ್ಯಾಸ್ ಬೆಲೆನ ಏರಿಕೆ ಮಾಡಿ ಇವತ್ತು ಆ ಆಕ್ರೋಶ ಏನಿದ್ರು ಅವ್ರ ಮೇಲೆ ಮಾಡಬೇಕು. ನಾನು ಯಾಕೆ ನಿಮ್ಮನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಅಧಿಕಾರದಲ್ಲಿರುವಂತ ಜನ ನಿಮ್ಗೆ ಸಹಾಯ ಮಾಡಕ್ಕಿದ್ದೀವಿ ಹೊರತು ನಿಮ್ಮ ಜೀವನದಲ್ಲಿ, ನಿಮ್ಮ ಬದುಕಿನಲ್ಲಿ ತೊಂದರೆ ಕೊಟ್ಟು ಬದುಕಿನಲ್ಲಿ ನಿಮ್ಮ ಪಾಕೆ ಪಿಕ್ ಪ್ಯಾಕೆಟ್ ಮಾಡಿ ನಿಮ್ಮ ಆರ್ಥಿಕವಾಗಿ ನಾವು ತೊಂದರೆ ಮಾಡೋಕ್ಕಲ್ಲ. ಇವತ್ತು ರೈತ, ಅವನಿಗೆ ಸಂಬಳ ಇಲ್ಲ, ಅವನಿಗೆ ಪ್ರಮೋಷನ್ ಇಲ್ಲ, ಅವನಿಗೆ ಪೆನ್ಷನ್ ಇಲ್ಲ, ಅವನಿಗೆ ರಿಟೈರ್ಮೆಂಟ್ ಇಲ್ಲ, ಅವನಿಗೆ ಲಂಚ ಇಲ್ಲ. ಈ ರೈತನ ಬದುಕಿಸ್ಬೇಕು. ಇವತ್ತು ಈ ನೀರಾವರಿ ಯೋಜನೆ ಬಗ್ಗೆ ಈಗಾಗಲೇ ನನ್ನ ಮಿತ್ರ ಮಾತಾಡಿದ್ರು, ಬಹಳ ಮಾತಾಡಿದ್ರು. ಈಗ ನಾವು ಈಗಾಗಲೇ ಸುಮಾರು ಅನೇಕ ಯೋಜನೆಗಳನ್ನ ಬಾಳಂಬೀಡು ಹಾಗೂ ಇತರೆ ಎಪ್ಪತ್ತೆರಡು ಗ್ರಾಮ, ನೂರ ಅರವತ್ತಾರು ಕೆರೆ ತುಂಬಿಸುವಂತ ಕಾರ್ಯಕ್ರಮವನ್ನ ಈಗಾಗಲೇ ತೆಗೆದುಕೊಂಡಿದ್ದೇವೆ. ಐನೂರ ಇಪ್ಪತ್ ಮೂವತ್ತೈದು ಕೋಟಿ ರೂಪಾಯಿದು ಒಂದು ಕೆಲಸ, ಇನ್ನೊಂದು ನಾನೂರ ನಲವತ್ತೈದು ಕೋಟಿ ರೂಪಾಯಿದು ಈಗ ಆನ್ಗೋಯಿಂಗ್ ವರ್ಕ್ಸ್ ನಡೀತಾ ಇದೆ. ಮೊನ್ನೆ ತಾನೇ ನಮ್ಮ ಶಾಸಕರು, ನಿಮ್ಮ ಶಾಸಕರು ಬಂದು ಒತ್ತಡವನ್ನು ಮಾಡಿ ಇಪ್ಪತ್ತೈದನೇ ತಾರೀಕು ನಡೆದಂತ ಬೋರ್ಡ್ ಮೀಟಿಂಗ್ ಅಲ್ಲಿ ಇದನ್ನ ಆರ್ನೂರ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚದ ಒಂದು ಯೋಜನೆಯನ್ನ ಇವತ್ತು ಈ ಜಿಲ್ಲೆಯಲ್ಲಿ ಇವತ್ತು ಅದನ್ನ ಈಗಾಗಲೇ ಮಂಜೂರಾತಿಯನ್ನ ನಾವು ಮಾಡಿದ್ದೇವೆ. ಈ ಒಂದು ಬೆಳಂಬೆಳ್ಳಿ ಟ್ಯಾಂಕ್ ಫಿಲ್ಲಿಂಗ್ ಸ್ಕೀಮ್ ನಾನೂರ ಹದಿನೆಂಟು ಕೋಟಿ ರೂಪಾಯಿ ಈಗ ಪ್ರಾರಂಭ ಆಗ್ತಾ ಇರೋದು. ಹಿರೇ ಹಿರೇಕುಂಡಿ ಏನು ಟ್ಯಾಂಕ್ ಫಿಲ್ಲಿಂಗು ನೂರ ಹದಿನಾರು ಕೋಟಿ ರೂಪಾಯಿ. ಹೀಗೆ ಇದಲ್ಲದೆ ಇನ್ನೊಂದು ಪ್ರಸ್ತಾವನೆ ಮಾಡಿದ್ರು, ವರ್ಧಾ ಬೇಡ್ತಿ ರಿವರ್ ಜಾಯ್ನಿಂಗ್ ಸ್ಕೀಮ್ ಬಗ್ಗೆ, ನದಿ ಜೋಡಣೆ ಯೋಜನೆ ಬಗ್ಗೆ. ಆಮೇಲೆ ನ್ಯಾಷನಲ್ ರಿವರ್ ಏಜೆನ್ಸಿಯಲ್ಲಿ ಈಗಾಗಲೇ ಅದನ್ನ ಪ್ರಸ್ತಾವನೆಯನ್ನು ಕೂಡ ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಕಳಿಸ್ಕೊಟ್ಟಿದ್ದೇವೆ. ಒಟ್ಟು ಎರಡು ಸಾವಿರದ ಎಂಟುನೂರ ಹದಿನೆಂಟು ಕೋಟಿ ರೂಪಾಯಿದು ಅದು ಅಲ್ಲಿದೆ. ಅದ್ರ ಮೇಲೆ ಕೂಡ ಒತ್ತಡವನ್ನು ನಾನು ತರ್ತಾ ಇದ್ದೇನೆ. ಸೊ ಹಂಗೆ ಇವತ್ತು ನಾವೆಲ್ಲ ಕೂಡ.